Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಾಮರಾಜ ಮೃಗಾಲಯದಲ್ಲಿ ಇದೆಯಲ್ಲ ಪ್ರಾಣಿಗಳು, ಅದರಲ್ಲಿ ಖಾಯಂ ಪ್ರಾಣಿಗಳೆಷ್ಟು ಅಥವಾ ಹೊರಗುತ್ತಿಗೆ ಪ್ರಾಣಿಗಳೇನಾದ್ರು ಇದೆಯಾ? ಎರಡನೇದು, ಈ ದಯವಿಟ್ಟು ಇಲ್ಲಿ ಸೀನಿಯರ್ ಮಿನಿಸ್ಟರ್ಸು ಜಾರ್ಜು, ಮುನಿಯಪ್ಪ, ಗುಂಡೂರಾವ್, ಒಂದು ಈಶ್ವರ್ ಖಂಡ್ರೆ ಎಲ್ಲ ಇದ್ದೀರಾ, ಈ ಹೊರಗುತ್ತಿಗೆ ಪತ್ತಿಗೆ ದಯವಿಟ್ಟು ಬಿಟ್ಬಿಡಿ. ಇದು ಸರ್ಕಾರ ಮಾಡಿಸ್ತಾ ಇರೋ ಶೋಷಣೆ. ಇದು ಹೊರಗುತ್ತಿಗೆ ಎಷ್ಟು ವರ್ಷದಿಂದ ಇದೆ? ಆ ಲಿಸ್ಟ್ ನೋಡಿದೆ ನಾನು, 20, 22, 15 ವರ್ಷದಿಂದ ಹೊರಗುತ್ತಿಗೆ ಮಾಡ್ತಾ ಇದ್ರೆ ಅವ್ರ ಜೀವನ ಹೆಂಗ್ ನಡೆಯುತ್ತೆ? ಸರ್ಕಾರನೇ ಶೋಷಣೆ ಮಾಡಕ್ ಹೋಗ್ಬಾರ್ದು, ಸರ್ಕಾರ ಅದು ಪೋಷಣೆ ಮಾಡೋದಕ್ಕೆ.
ಓಕೆ, ಮನೆ ಮಂತ್ರಿಗಳು.
ದಯವಿಟ್ಟು ಈ ಬಗ್ಗೆ ಇವಾಗೇನೋ ಒಂದು ಬಿಲ್ ತರಬೇಕು ಅಂತ ಇದಿರುತ್ತೆ, ತಾವು ಬೇಗ ಅದೊಂದು ಬಿಲ್ ತಂದು ಹೊರಗುತ್ತಿಗೆ ಎನ್ನುವ ಶೋಷಣೆನ ದಯವಿಟ್ಟು ನಿಲ್ಲಿಸಿ.
ಆಯ್ತು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮೈಸೂರು ಚಾಮರಾಜೇಂದ್ರ ಮೃಗಾಲಯದಲ್ಲಿ 356 ಜನ ನೌಕರರು ಸೇವೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಸುಮಾರು ಖಾಯಂ ನೌಕರರ ಸಂಖ್ಯೆ 9 ಇದೆ. 356 ಜನ ಸೇವೆ ಮಾಡ್ತಾ ಇದ್ರು. ಮೈಸೂರು ಝೂನಲ್ಲಿ ಮಂಜೂರಾತಿ ಆದಂಥ ಹುದ್ದೆಗಳು ಸುಮಾರು 139 ಇದೆ. ಆ 139 ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ನಾವು ಈಗಾಗಲೇ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇವೆ. ಇವತ್ತು ನ್ಯಾಯಾಲಯ, ಇವತ್ತು ಆಂತರಿಕ ಮೀಸಲಾತಿ ಇವೆಲ್ಲ ಕಾರಣಗಳಿಂದ ನೇರ ನೇಮಕಾತಿಗಳಾಗಿಲ್ಲ. ಈಗ ಮಾನ್ಯ ಸಚಿವ ಸಂಪುಟದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಹೇಳಿದ್ದಾರೆ, ಅದಕ್ಕೆ ಮಂಜೂರಾತಿಯನ್ನು ಪಡೆದುಕೊಂಡು ನೇರ ನೇಮಕಾತಿ ಮಾಡಿಕೊಳ್ಳಲಿಕ್ಕೆ ಕ್ರಮ ಜರುಗಿಸ್ತೇವೆ.
Okay, very good. Srinivas NT.
ಅಧ್ಯಕ್ಷ, ಒಂದೇ ನಿಮಿಷ. ಏನಾಗಿದೆ ಇದರಲ್ಲಿ ಅನುಕಂಪದ ಆಧಾರದ ಮೇಲೆ 18 ಜನ ಇದ್ದಾರೆ ಸಚಿವರೇ. ಒಳಗುತ್ತಿಗೆಗೆ ಸುಮಾರು ಪ್ರತಿ ತಿಂಗಳು ಅವರಿಗೆ ಬರ್ತಾ ಇರುವಂತ ಗೌರವಧನ ಸುಮಾರು 24,000 ಅನ್ನುವಂಥದ್ದಿದೆ. ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಿರೋರು ಕೇವಲ 14-15 ಸಾವಿರ ಬರ್ತಾ ಇದೆ ಸಚಿವರೇ. ಅಂದ್ರೆ ಈ ಮೂರು ಜನ ಸೇರಿಸಿದ್ರೆ ಯಾರನ್ನೂ ಪರ್ಮನೆಂಟ್ ಮಾಡಿಲ್ಲ. ಅನುಕಂಪದ ಆಧಾರದವರು ಹಾಗೆ ಇದ್ದಾರೆ, ಒಳಗುತ್ತಿಗೆಯವರು ಹಾಗೆ ಇದ್ದಾರೆ, ಮತ್ತು ಹೊರಗುತ್ತಿಗೆಯವರು ಹಾಗೆ ಇದ್ದಾರೆ. ಒಟ್ಟು ಎಲ್ಲ ಸೇರಿಸಿದ್ರೆ 164 ಪ್ಲಸ್ 72 ಅನ್ನುವಂಥ ಸಂಖ್ಯೆ ಬರ್ತಾ ಇದೆ ಅಂತೆ ಸಚಿವರೇ. ಹಾಗಾಗಿ ಮೈಸೂರು ಝೂಗೆ ಕಾಯಂ ಸದಸ್ಯ ಕಾರ್ಯದರ್ಶಿನೇ ಇಲ್ಲ. ಗುಲ್ಬರ್ಗ ನಾವು CCFಗೆ ಇನ್ಚಾರ್ಜ್ ಅನ್ನು ಮಾಡಿದಿರಿ ಸಚಿವರೇ. ಒಂದು ಅಲ್ಲೇ ಯಾರಿಗಾರು ಮಾಡಿದ್ರೆ ಅನುಕೂಲ ಅನ್ನುವಂಥದ್ದು ಅಲ್ಲಿ ಬರ್ತಾ ಇರುವಂಥ ಅಭಿಪ್ರಾಯ. ಮೊಟ್ಟೆ ಇಷ್ಟು ಜನ ಸೇರಿಸಿ ದಯವಿಟ್ಟು ಇವರನ್ನ ಕಾಯಂಗೊಳಿಸುವಂಥ ಪ್ರಕ್ರಿಯೆಯನ್ನು ಮಾಡಿಕೊಡ್ಬೇಕು, ಜೀವನಾಂಶಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಮನವಿಯನ್ನು ಸಭಾಧ್ಯಕ್ಷರ ಮೂಲಕ ಮಾಡ್ಕೋತಾ ಇದ್ದೀನಿ.
Okay,
ನೇರವಾಗಿ ಇವತ್ತು ನೇರ ಗುತ್ತಿಗೆ ನೌಕರರು ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ, ಅಂಥವ್ರಿಗೆ ಏಜ್ ರಿಲ್ಯಾಕ್ಸೇಷನ್ ಇದೆ. ಮತ್ತು ಯಾರ್ಯಾರು ಅವರ ಖಾಯಂ ಆಗಿ ಅವರಿಗೆ ನಾವು ಏನು ನೇಮಕಾತಿ ಮಾಡ್ತೀವಿ, ನೇಮಕಾತಿ ಮಾಡುವಂಥ ಸಂದರ್ಭದಲ್ಲಿ ಅವರ ಅನುಭವದ ಆಧಾರದ ಮೇಲೆ, ಈಗ ಅನಿಮಲ್ ಕೀಪರ್ಸ್ ಇದ್ದಾರೆ, ಝೂ ಕೀಪರ್ಸ್ ಇದ್ದಾರೆ, ಗಾರ್ಡನರ್ಸ್ ಇದ್ದಾರೆ, ಅವರವರ ಒಂದು ಅನುಭವದ ಆಧಾರದ ಮೇಲೆ ಅವರಿಗೆ ವೇಟೇಜ್ ಕೊಟ್ಟು ಅವರಿಗೆ ನೇಮಕಾತಿ ಮಾಡುವಂಥ ಸಂದರ್ಭದಲ್ಲಿ ಆದ್ಯತೆಯನ್ನು ಕೊಡಲಾಗುವುದು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಶ್ರೀನಿವಾಸ್.